ಎಲ್ಲ ನಮ್ಮ ಕೋಲಾರ ಜನತೆಗೆ ವಂದನೆ. ಇವ ವಿಡಿಯೋ ಮಾಡೋ ಉದ್ದೇಶ ಏನಂದ್ರೆ, ಒಬ್ಬ ವ್ಯಕ್ತಿ ಅಧಿಕಾರ ಕಳ್ಕೊಂಡು ಸ್ವಲ್ಪ ಸ್ಕ್ರೂ ಲೂಸ್ ಆಗಿಬಿಟ್ಟಿದೆ, ಅವ್ರ ಬಗ್ಗೆ ಮಾತಾಡ್ಬೇಕಂತ ಇದ್ದೀನಿ. ಆ ವ್ಯಕ್ತಿ ಯಾರಂದ್ರೆ, ಈ ಮುಸಲ್ಮಾನ್ ಸಮಾಜಕ್ಕೆ ಪಾಕಿಸ್ತಾನ ಕಳ್ಸಕ್ಕೆ ತಯಾರಾಗಿ ಬಂದಿದ್ದಾನೆ ಆ ವ್ಯಕ್ತಿ. ನಾನ್ ಹೇಳಕ್ ಇಷ್ಟಪಡ್ತೀನಿ ಆ ವ್ಯಕ್ತಿಗೆ, ನಾವು ದೇಶಕ್ಕೋಸ್ಕರ ಬೇಕಾದ್ರೆ ಪ್ರಾಣ ಕೊಟ್ಬಿಡ್ತೀನಿ. ಆ ಆ ವ್ಯಕ್ತಿ ಯಾರು ಹೇಳಿ? ಅವ್ರು ಯಾರೋ ಮುನ್ಸ್ವಾಮಿ ಅಂತ ಫಸ್ಟ್ ಕೋಲಾರಾಗಿ ಎಂ ಪಿ ಇದ್ನಂತಪ್ಪ ಆತ್ನು. ನಾವ್ ಬೇಕಾದ್ರೆ ದೇಶಕ್ಕೆ ಪ್ರಾಣ ಕೊಟ್ಬಿಡ್ತೀವಿ ಅಂತ ನಿನ್ನೆ ಒಂದು ರಿಪೋರ್ಟ್. ನಾನ್ ಕೇಳಕ್ ಇಷ್ಟಪಡ್ತೀನಿ, ಮಿಸ್ಟರ್ ಮುನ್ಸ್ವಾಮಿ ಅವರೇ, ನೀವು ಯಾರಂತ ನಮ್ಗೆ ಗೊತ್ತೇ ಇಲ್ಲ. ಆದ್ರೂನು ಯಾಕಂದ್ರೆ ನಾವು ಇಲ್ಲಿ ಕೋಲಾರ ಹಿಂದೂ ಮುಸ್ಲಿಂ ಅನ್ನೋದಿಲ್ಲ, ಇಲ್ಲಿ ಎಲ್ಲಾರು ಬಾಯಿ ಅಣ್ಣ ತಮ್ಮಂದನಿಗೆ ಬದುಕ್ತಾ ಇದ್ದಾರೆ. ಅದಕ್ಕೆ ನೀವು ವಿಷ ಹಾಕಿ ಒಂದ್ ಗಲಾಟೆ ಇಕ್ಕಿ ಒಂದ್ ಬೆಂಕಿ ಅಂಟಿಸ್ತಾ ಇದ್ದೀರಾ ನೀವು ಕೋಲಾರ್ಗೆ ಬಂದು ಮತ್ತೆ. ಯಾಕಂದ್ರೆ ನಮ್ಮ ಜಿಲ್ಲೆ ಅಧಿಕಾರಿಗಳು ಮತ್ತೆ ನಮ್ಮ ಎಸ್ ಪಿ ನಿಖಿಲ್ ಸಾಹೇಬ್ರು ಈ ಯಪ್ಪನ್ಗೆ ನೋಡಿಲ್ಲ ಏನ್ ಜಾಸ್ತಿ. ನಾನು ಒಂದ್ ಮೆಸೇಜ್ ಕೊಡ್ತೀನಿ ಡಿಪಾರ್ಟ್ಮೆಂಟ್ ಅವ್ರಿಗೆ ಈ ವ್ಯಕ್ತಿ ಬಗ್ಗೆ. ಯಾಕೆ ಅಂದ್ರೆ ನಮ್ಮ ಕೋಲಾರಾಗ ಹಿಂದೂ ಮುಸ್ಲಿಂ ಭೇದ ಭಾವ ಅನ್ನೋದು ಇರ್ಲಿಲ್ಲ. ಯಾವಾಗ ಈ ಯಪ್ಪನು ಸಂಸದ್ ಆಗಿ ಬಂದು ಕೋಲಾರ್ಗೆ, ಆವಾಗಿಂದ ಸ್ವಲ್ಪ ಮನ್ಸುಗಳಾಗ ವಿಷ ತುಂಬಿದೆ ಜನರಿಗೆ, ಇಲ್ಲ ಅಂತ ಇಲ್ಲ. ಆ ತರ ಮಾಡಿ ಮಾಡಿ ಇವ್ರ ಪಕ್ಷದಲ್ಲಿನೇ ಈ ಯಪ್ಪನ್ಗೆ ಟಿಕೆಟ್ ಕೊಟ್ಟಿಲ್ಲ ಲಾಸ್ಟ್ ಟೈಮ್. ಯಾವ್ದೋ ಏನೋ ಹೇಳ್ಬಿಟ್ಟು ಜೆ ಡಿ ಎಸ್ ಅಂತ ಕೊಟ್ಬಿಟ್ರಿ ಇಲ್ಲಿ, ಇದನ್ನ ಮಿಸ್ ಮಾಡಕ್ಕೋಸ್ಕರ. ಯಾಕಂದ್ರೆ ಈ ತರ ಹೇಳಿ ಕೊಟ್ಟಿದ್ಕೋಸ್ಕರ. ಅದಕ್ಕೆ ನಾನು ಹೇಳೀಗ ಹೇಳ್ತೀನಿ, ಈಗ ಯಾವ ತರ ಈ ಯಪ್ಪನ್ಗೆ ಬಂದೋಬಸ್ತ್ ಮಾಡ್ಬೇಕು, ಡಿಪಾರ್ಟ್ಮೆಂಟ್ ಅವರು ಎಲ್ ಕಳಿಸ್ಬೇಕು, ಯಾವ ತರ ಕಳ್ಸಿದ್ರೆ ಹೋಗ್ತಾನೆ ಈ ಕೋಲಾರಿಂದ, ನೀವೇ ಮಾಡ್ಬೇಕು ಈ ಕೆಲಸ. ನಮ್ಮ ಕೋಲಾರ ಬಗ್ಗೆ ಮಾತಾಡ್ಬೇಕಾದ್ರೆ ಅಧಿಕಾರ ಅಲ್ಲಿ ಇರೋರು, ಜನ ಆಯ್ಕೆ ಮಾಡಿ ಇರೋರು, ನಮ್ಮ ಸಂಸದರು ಮಲ್ಲೇಶ್ ಬಾಬು ಅವರು, ಮತ್ತೆ ಜನ ಆಯ್ಕೆ ಮಾಡಿರುವ ನಮ್ಮ ಶಾಸಕರಾದ ಕತ್ತೂರ್ ಮಂಜು ಅವರು, ಮತ್ತೆ ನಮ್ಮ ಎಂ ಎಲ್ ಸಿ ಅನಿಲ್ ಅಣ್ಣ ಅವರು, ಮತ್ತೆ ನಮ್ಮ ನಸೀರ್ ಸಾಹೇಬರು, ಇವರಿದ್ದಾರೆ ಕೋಲಾರ ಬಗ್ಗೆ ಮಾತಾಡಕ್ಕೆ. ಕೋಲಾರ್ಗೆ ಏನ್ ಬೇಕು ಏನಿಲ್ಲ, ಯಾರು ತಪ್ಪು ಮಾಡ್ತಾ ಇದಾರೆ ಯಾರಿಲ್ಲ, ಅವ್ರಿಗೆಲ್ಲ ತಡೆಯಕ್ಕೆ ಇವ್ರಿದ್ದಾರೆ. ಈ ಮುನ್ಸ್ವಾಮಿ ಯಾರಪ್ಪ? ಎಲ್ಲಿಂದ ಬಂದಿರೋದು ಮುನ್ಸ್ವಾಮಿ?
ದೇಶಕ್ಕೋಸ್ಕರ ಪ್ರಾಣ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದೆಯಲ್ಲಪ್ಪ. ನಿಮ್ಮ ಬಿಜೆಪಿ ಆರ್ ಎಸ್ ಅವರು ಎಷ್ಟು ಬಲಿದಾನ ಕೊಟ್ಟಿದ್ದಾರೆ ದೇಶಕ್ಕೋಸ್ಕರ? ಈ ಮುಸ್ಲಿಂ, ಹಿಂದೂ ಮುಸ್ಲಿಂ ಸೇರಿ ಈ ದೇಶಕ್ಕೆ ಸ್ವತಂತ್ರ ತಂದಿರೋದು. ನಮ್ಗೆ ಒಂದು ಚಿಕ್ಕ ಡೌಟ್ ಮುನ್ಸ್ವಾಮಿ ಅವರೇ, ಏನಂದ್ರೆ ನೀವು ಪಾಕಿಸ್ತಾನ ಏಜೆಂಟ್ ಇರ್ಬೋದು ಅಂತ. ಯಾಕೆ ಅಂತೀರಾ? ನಾವು ಮುಸ್ಲಿಂ ಆಗಿ, ನಮ್ಮ ಮುಸ್ಲಿಂ ಸಮಾಜದವರಾಗಿ ಪಾಕಿಸ್ತಾನ ಹೆಸರು ಮಲ್ಗ್ ಮೇಲೇನು ತಗೊಳ್ಳಲ್ಲ, ಎದ್ ಮೇಲೇನು ತಗೊಳ್ಳಲ್ಲ, ಲೆಟ್ರಿನ್ ಹೋದ್ರೇನು ಅವ್ರ ಹೆಸರು ತಗೊಳ್ಳಲ್ಲ ನಾವು. ನೀವು ಪದೇ ಪದೇ ಪಾಕಿಸ್ತಾನ್ ಪಾಕಿಸ್ತಾನ್ ಯಾಕ? ಏಜೆಂಟ್ ಇರ್ಬೋದು ನೀವು. ಸ್ವಲ್ಪ ತನಿಖೆ ಮಾಡ್ಬೇಕು ನಿಮ್ ಬಗ್ಗೆ. ನಿಮ್ಗೆ ಮತ್ತೆ ಅವನು ಮೈಸೂರು ಅವನು ಇದಾರಲ್ಲ ಪ್ರತಾಪ್ ಇಲಿ, ಪ್ರತಾಪ್ ಸಿಂಹ ಅಲ್ಲ, ಪ್ರತಾಪ್ ಇಲಿ ಆತ್ಮ, ಆತ್ಮನ್ಗೆ ಟಿಕೆಟ್ ಕೊಟ್ಟಿಲ್ಲ. ಆತ್ಮ ಅಧಿಕಾರ ಕಳ್ಕೊಂಡು ಏನಂದ್ರೆ ಬಾಯಿಗೆ ಬಂದಂಗೆ ಹೇಳ್ತಾ ಇದ್ದಾನೆ. ಏ, ನಿಮ್ ಮಾತ್ ಕೇಳೋರು ಯಾರಿಲ್ಲ ಈಗ. ಎಲ್ಲಾರು ಗೊತ್ತಾಗ್ಬಿಟ್ಟಿದೆ ನೀವು ಡೂಪ್ಲಿಕೇಟ್ ಅಂತ. ಅರ್ಥ ಆಯ್ತಾ? ಆತ್ಮ ವಯಸ್ಸಾಗಿದೆ ಈಶ್ವರಪ್ಪನ್ಗೆ. ಯಾವಾಗ ನೋಡ್ರಿ ಮುಸ್ಲಿಂ ಗುಂಡಾಗಳು, ಮುಸ್ಲಿಂ ಆತಂಕವಾದಿಗಳು. ಅವ್ನ್ ಏನ್ ಮಾಡ್ಬಿಟ್ಟಿದ್ದಾರೆ ಈಶ್ವರಪ್ಪನ್ಗೆ ಮುಸ್ಲಿಂ ಅವರು? ಏನು ಬಾಂಬ್ ಗಿಮ್ ಇಟ್ಬಿಟ್ಟಿದ್ದಾರೆ ಕೆಳಗೆ, ಏನ್ ಗೊತ್ತಿಲ್ಲ. ಯಾವಂದ್ರೆ ಮುಸ್ಲಿಂ ಗುಂಡಾಗಳು ಭಯಾಗ ಆತ್ಮೀಯತ ಆ ತರ ಹೇಳಿಕೆ ಕೊಟ್ಟು ಕೊಟ್ಟು ಆ ಯಪ್ಪನ್ಗೇನ ಅಧಿಕಾರ ಹೋಯ್ತು. ಆತನಿಗೆ ಟಿಕೆಟ್ ಕೊಟ್ಟಿಲ್ಲ ಬಿಜೆಪಿಯಲ್ಲಿ. ಅಂದ್ರೆ ಬಿಜೆಪಿಯವರು ಮಾಡಿದ್ರೆ ಒಳ್ಳೆ ಕೆಲಸ ಮಾಡಿದ್ರು ಈ ಸಲ. ಯಾರ್ಯಾರು ಬಾಲ ಬಿಚ್ಚಿದ್ರು ಎಲ್ಲರಿಗೆ ಬಾಲ ಕಟಿಂಗ್ ಆಗ್ಬಿಟ್ರು, ಕಟ್ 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 ಅಂತ. ಹುಷಾರಾಗ್ಬಿಡಿ. ಈ ಹೇಳಿಕೆಗಳು ಕೊಟ್ಟು ನೀವೇನು ಸಾಧಿಸೋರು ಇಲ್ಲ, ಎಲ್ಲ ನಿಮ್ಗೆ ನಷ್ಟ ಆಗೋದು. ಅದಕ್ಕೆ ನಾನು ಹೇಳ್ತೀನಿ, ಪಾಕಿಸ್ತಾನ್ ಏಜೆಂಟ್ ಮುನ್ಸ್ವಾಮಿ, ಮುಂದಿನ ದಿನಗಳಲ್ಲಿ ಈ ತರ ಹೇಳಿಕೆ ಕೊಟ್ಟು ಏನಾದ್ರು ಕೋಲಾರಗ ಬೆಂಕಿ ಇದ್ರೆ ಫಸ್ಟ್ ಆ ಬೆಂಕಿನಲ್ಲಿ ಬೀಳೋದು ಮುನ್ಸ್ವಾಮಿನೇ. ನಮ್ಮ ಕೋಲಾರ ಜನತೆ ಹುಷಾರಿದ್ದಾರೆ. ಯಾರೋ ನಿಮ್ ಮಾತು ಕೇಳೋರಿಲ್ಲ, ನಿಮ್ಗೆ ಯಾರು ಯಾವ ಇಲ್ಲ. ಹುಷಾರಾಗಿರಿ. ನಮ್ಮ ಎಲ್ಲಾ ಹಿಂದೂ ಭಾಯಿಗಳಿಗೆ ಈ ಈದ್ ಮಿಲಾದ್ ನಬೀದು ಹಬ್ಬದ ಶುಭಾಶಯಗಳು. ಜೈ ಹಿಂದ್, ಜೈ ಕೋಲಾರ.